ಫೈನ್ ಸೊ ಐ ಆಮ್ ನಿಖಿಲ್ ಟು ಥೌಸಂಡ್ ಸೆವೆಂಟೀನ್ ಬ್ಯಾಚ್ ಐ ಪಿ ಎಸ್ ಮೂಲತಃ ಚಿತ್ರದುರ್ಗ ಜಿಲ್ಲೆಯ ಬೆಳೆದಿದ್ದು ಎಲ್ಲ ಬೆಂಗಳೂರಲ್ಲೇ ಐ ಆಮ್ ಆ್ಯನ್ ಇಂಜಿನಿಯರಿಂಗ್ ಗ್ರಾಜುವೇಟ್ ಮೆಕ್ಯಾನಿಕಲ್ ಇಂಜಿನಿಯರ್ ಬೈ ಗ್ರಾಜುಯೇಟ್ ಸೊ ಅದಾದ ನಂತರ ಐ ಹ್ಯಾವ್ ವರ್ಕ್ಡ್ ಆ್ಯಸ್ ಪ್ರೊಫೆಷನರ್ ರಾಯಚೂ ಫಾಲೋಡ್ ಬೈ ಎಸ್ ಪಿ ಭಟ್ಕಳ ಇನ್ ಉತ್ತರ ಕನ್ನಡ ಅದಾದ ನಂತರ ಐ ಸರ್ವ್ಡ್ ಇನ್ ಆ್ಯಂಟಿ ನಕ್ಸಲ್ ಫೋರ್ಸ್ ಆ್ಯಂಡ್ ಕೋಸ್ಟಲ್ ಸೆಕ್ಯೂರಿಟಿ ಪೊಲೀಸ್ ಫೋರ್ಸ್ ಆಫ್ಟರ್ ದ್ಯಾಟ್ ಐ ವಾಸ್ ಗಿವನ್ ದಿ ನೋ ಚಾರ್ಜ್ ಆಫ್ ಕೋಲಾರ್ ಸಾರಿ ರಾಯಚೂರು ಆ್ಯಸ್ ಸೂಪ್ರೆಂಟ್ ಆಫ್ ಪೊಲೀಸ್ ಅಲ್ಲಿ ಎರಡು ವರ್ಷ ಎಂಟು ತಿಂಗಳು ನಂತರ ಇಲ್ಲಿ ನಾವು ಕರೆಂಟ್ಲಿ ಐವ್ ಬಿ ಪೋಸ್ಟೆಡ್ ಆ್ಯಸ್ ಎಸ್ ಪಿ ಕೋಲಾರ್ ಸೋ My main, uh, you know, we have a few pillars on which uh, we are going to work on as a department. Uh, the first thing that I want to make it very, very clear is uh, there is going to be zero tolerance on any sort of uh, illegal activities. You can say gambling or betting or even illegal sand mining or any sort of mining. We are going to try our best. To make sure that, uh, uh, along with the mines department, wherever it is necessary, along with the revenue department, wherever it is necessary, it is going to be a joint effort. It is not just going to be us. We are going to involve all the other members, and then go forward. Other uh, duties, law and order, and crime, are two things uh, that uh, uh, you know Raichur has taught me, uh, and Bhutkala has taught me. I was in Bhatkala where. Uh, ಯು ಹ್ಯಾಡ್ ಅ ವೆರಿ ಗುಡ್ ಟೈಮ್ ಸೊ ವಿ ಫೇಸ್ಡ್ ಲಾಡ್ ಆಫ್ ಚಾಲೆಂಜಸ್ ವಿ ವೆರಿ ಗುಡ್ ಅದನ್ನೆಲ್ಲ ಓವರ್ಕಮು ಮಾಡಿದ್ವಿ ಸೊ ಅಲಾಂಗ್ ವಿತ್ ದ ಪಬ್ಲಿಕ್ ಸೊ ಇಟ್ ಇಸ್ ಆಲ್ವೇಸ್ ಐ ಆಲ್ವೇಸ್ ಸೇ ವಿ ಆರ್ ದೇರ್ ಟು ಸರ್ವ್ ದಿ ಪಬ್ಲಿಕ್ ಸೊ ನಾವು ವಿ ಆರ್ ಗೋಯಿಂಗ್ ಟು ಕಾನ್ಸಂಟ್ರೇಟ್ ಆನ್ ಜನರಿಗೆ ಸ್ಪಂದಿಸುವ ಪೊಲೀಸ್ ನಾನು ಇವನ್ ಜಸ್ಟ್ ನಾವು ಐ ಹ್ಯಾಡ್ ಅ ಬ್ರೀಫ್ ಮೀಟಿಂಗ್ ವಿತ್ ಆಲ್ ಮೈ ಆಫೀಸರ್ಸ್ ಅವರ್ ಮೇನ್ ಏಮ್ ಇಸ್ ಗೋಯಿಂಗ್ ಟು ಬಿ ಜನರಿಗೆ ಸ್ಪಂದಿಸೋ ಪುಲ್ಸ್ ವಿ ನೀಡ್ ಟು ಬಿ ರೆಸ್ಪಾನ್ಸಿವ್ ಟು ವಾಟ್ ಎವರ್ ಯು ನೋ ಅಹುಲ್ಗಳು ಏನಿದೆ ಅದಕ್ಕೆ ರೆಸ್ಪಾನ್ಸಿವ್ ಆಗಿ ಇರೋದಕ್ಕೆ ಬಿ ಎಫ್ ಪಿ ಎಫ್ ಪ್ಲಾನ್ ಆ್ಯಂಡ್ ಅಲಾಂಗ್ ವಿತ್ ದಟ್ ಆ್ಯಂಡ್ ಅದರ್ ಆಸ್ಪೆಕ್ಟ್ ದಟ್ ಐ ಪರ್ಸ್ನಲಿ ಹ್ಯಾವ್ ಅ ಸಾಫ್ಟ್ ಕಾರ್ನರ್ ಈಸ್ ಟುವರ್ಡ್ಸ್ ವುಮೆನ್ ಎಂಪವರ್ಮೆಂಟ್ ಸೊ ದಿಸ್ ಈಸ್ ಸಮಥಿಂಗ್ ವಿ ಹ್ಯಾವ್ ಕಮ್ ಅಪ್ ವಿತ್ ವಿ ಹ್ಯಾವ್ ಥಾಟ್ ಆಫ್ ಅನ್ಯೂ ಪ್ಲಾನ್ ಅಲಾಂಗ್ ವಿತ್ ಡಿ ಸಿ ಆ್ಯಂಡ್ ಸಿ ಓ ಎಂ ಪಿ ನಾವು ಮೂರು ಜನ ಸೇರಿ ಒಂದು ಡಿಸ್ಟ್ರಿಕ್ಟ್ ವೈಡ್ ಒಂದು ಪ್ಲಾನನ್ನು ನಾವು ಆಲೋಚನೆ ಮಾಡಿದ್ದೀವಿ ಇದ್ರ ಬಗ್ಗೆ ಶೀಘ್ರದಲ್ಲಿ ಐ ಆಮ್ ಗೋಯಿನ್ ಟು ಡಿಸ್ಕಸ್ ಇಟ್ ವಿತ್ ಡಿ ಸಿ ಆ್ಯಂಡ್ ಸಿ ಯು ಆ್ಯಂಡ್ ಹೌ ಕ್ರೈಮ್ಸ್ ಅಗೇನ್ಸ್ಟ್ ವಿಮೆನ್ ಆ್ಯಂಡ್ ಚಿಲ್ಡ್ರನ್ ನೀಡ್ ಟು ಬಿ ಪ್ರಯಾರಿಟೈಸ್ಡ್ ದ್ಯಾಟ್ ಈಸ್ ಸಮಥಿಂಗ್ ವಿ ಗೋಯಿನ್ ಟು ವರ್ಕ್ ಆನ್ ಬಿಕಾಸ್ ಒನ್ ಥಿಂಗ್ ಈಸ್ ಡಿಟೆಕ್ಟಿಂಗ್ ದ ಕ್ರೈಮ್ ಅದಕ್ಕಿಂತ ಮುಂಚೆ ಕ್ರೈಮ್ ರಿಪೋರ್ಟ್ ಆಗಬೇಕು ಫಸ್ಟ್ ಆಫ್ ಆಲ್ ಇಫ್ ದ ಕ್ರೈಮ್ ಇಸ್ ನಾಟ್ ರಿಪೋರ್ಟೆಡ್ ಯು ಕ್ಯಾನ್ ಡಿಟೆಕ್ಟ್ ಇಟ್ ಆ್ಯಂಡ್ ವಿಮೆನ್ ಆರ್ ಸಂಬಡಿ ಹೂ ನೀಡ್ಸ್ ಮೋರ್ ಪುಷಿಂಗ್ ನಾವು ಗಂಡಸರು ಬಂದುಬಿಡ್ತೀವಿ ನಾವು ಸ್ಟೇಷನ್ಗೆ ಆರಾಮಾಗಿ ಬಟ್ ಹೆಣ್ಮಕ್ಳಿಗೆ ಮತ್ತು ಮಕ್ಕಳಿಗೆ ಅದ್ರ ಬಗ್ಗೆ ಅಷ್ಟು ಕಾನ್ಫಿಡೆನ್ಸ್ ಇರೋದಿಲ್ಲ ಸೊ ದಟ್ ಇಸ್ ಸಮಥಿಂಗ್ ವಿ ವಾಂಟ್ ಟು ವರ್ಕ್ ಆನ್ ದಟ್ ಇಸ್ ಸಮಥಿಂಗ್ ವಿ ಹ್ಯಾವ್ ಪ್ಲ್ಯಾಂಡ್ ವಿ ಹ್ಯಾವ್ ಅ ಪ್ರಾಪರ್ ಪ್ಲ್ಯಾನ್ ರಿಗಾರ್ಡಿಂಗ್ ಅದ್ರ ಬಗ್ಗೆ ಶೀಘ್ರದಲ್ಲೇ ನಿಮಗೆ ನಾನು ಈಗ ವಿಚಾರನ ತಿಳಿಸ್ತೀನಿ ಆ್ಯಂಡ್ ಆಲ್ಸೋ ವಿ ವಾಂಟ್ ಟು ಇಂಪ್ರೂವ್ ದಿ ಓವರ್ ಆಲ್ ಮೊರಲ್ ಆಫ್ ಮೈ ಪೊಲೀಸ್ ಫೋರ್ಸ್ ಸೊ ಇಟ್ ಇಸ್ ನಾಟ್ ಜಸ್ಟ್ ದಿ ಆಫೀಸರ್ಸ್ ನಮ್ಮ ಸಿಬ್ಬಂದಿ ಮತ್ತು ಸಿಬ್ಬಂದಿಯವರ ಫ್ಯಾಮಿಲಿ ಅದು ಅವ್ರ ಬಗ್ಗೆ ಅವ್ರ ಮಕ್ಕಳ ಬಗ್ಗೆ ಕೂಡ ವಿ ಹ್ಯಾವ್ ಫ್ಯೂ ಪ್ಲ್ಯಾನ್ಸ್ ಆ್ಯಂಡ್ ಹೋಪ್ಫುಲಿ ಅವ್ರನ್ನ ಇನ್ನೂ ಮೋಟಿವೇಟ್ ಮಾಡಿ ಇನ್ನೂ ನಮಗೆ ಹೆಚ್ಚು ಅವರ ಕಾರ್ಯಕ್ಷಮತೆಯನ್ನು now uh, we are here we are here so I am uh, hoping that uh, the people and uh, the media uh, are going to support me in this endeavor uh, also uh, it is something that we need to uh, uh, follow up uh, from our end as well uh, we, we are going to take on uh,

ಅದೇ ರೀತಿ ಜನ ಕೂಡ ಚಿನ್ನದ ಜನನೇ ಅಂತಲೇ ಕೇಳ್ಪಟ್ಟಿದ್ದೀನಿ ಸೊ ಇಟ್ ಇಸ್ ಎ ಇಟ್ ಈಸ್ ಮೈ ಪ್ರಿವಿಲೇಜ್ ಈ ಒಂದು ಭಾಗದಲ್ಲಿ ನನಗೆ ಒಂದು ಅವಕಾಶ ಸಿಕ್ಕಿದೆ ಕೆಲಸ ಮಾಡೋದಕ್ಕೆ ಐ ಆಟ್ ಒನ್ ಪಾಸಿಟಿವ್ ಫೀಡ್ಬ್ಯಾಕ್ ಒಂದು ದೇ ಇಸ್ ನಥಿಂಗ್ ನೆಗೆಟಿವ್ ಏನೇ ನೆಗೆಟಿವ್ ಇದ್ರೂ ಅದನ್ನು ನಾವು ಊರಾಚೆಗೆ ಇಟ್ಬಿಡ್ತೀವಿ ಓನ್ಲಿ ಪಾಸಿಟಿವ್ನ ತೊಗೊಂಡು ನಾವು ಮುಂದೆ ಹೋಗ್ತೀವಿ ಆ್ಯಂಡ್ ಐ ಆಮ್ ಕಾನ್ಫಿಡೆಂಟ್ ದ್ಯಾಟ್ ಪೀಪಲ್ ಆರ್ ಗೋಯಿಂಗ್ ಟು ಯು ನೋ ವರ್ಕ್ ಇನ್ ಹೋಲ್ಸಮ್ ಮ್ಯಾನರ್ ನಮಗೆ ಎಲ್ಲರೂ ಒಟ್ಟಿಗೆ ನಾವು ಕೆಲಸ ಮಾಡೋದಕ್ಕೆ ನಾವು ಪ್ರಯತ್ನ ಪಡ್ತೀವಿ ಅದೇ ಸರ್ ನೀವೇ ಮಹಿಳೆಯ ಬಗ್ಗೆ ಹೇಳ್ತಾ ಇದ್ರಿ ಆಮೇಲೆ ಕೋಲಾರದಲ್ಲಿ ಚೈಲ್ಡ್ ಮ್ಯಾರೇಜು ಪ್ಲಸ್ ಚೈಲ್ಡ್ ಪ್ರೆಗ್ನೆನ್ಸಿ ಪ್ರಮಾಣ ತುಂಬಾ ಇದೆ ಇವನ್ ಹಿಂದೆ ಸಿ ಎಂ ಬಂದಾಗಲೂ ಸಹ ಅದೇ ವಿಚಾರದ ಬಗ್ಗೆ ಮಾತಾಡಿದ್ರು ಅದನ್ನ ಯಾವ ರೀತಿ ಮಾಡ್ಲಿಕ್ಕೆ ಮಾಡಲಿಕ್ಕೆ ಏನಾದ್ರು ಪ್ಲಾನ್ ಸೊ ದಟ್ ದಟ್ ವಿ ಹ್ಯಾವ್ ಅ ಪ್ಲಾನ್ ಐ ಡೋಂಟ್ ವಾಂಟ್ ಟು ರಿವೀಲ್ ಇಟ್ ನೌ ಬಿಕಾಸ್ ಐ ಹ್ಯಾವ್ ಟು ಡಿಸ್ಕಸ್ ಇಟ್ ವಿತ್ ದ ಡಿ ಸಿ ಆ್ಯಂಡ್ ಸಿ ಐ ಐ ಐ ಡೋಂಟ್ ವಾಂಟ್ ಇಟ್ ಟು ಬಿ ಅಂಗಲ್ ಎಫರ್ಟ್ ಐ ವಾಂಟ್ ಇಟ್ ಟು ಬಿ ಅ ಕಂಪ್ಲೀಟ್ ಎಫರ್ಟ್ ಐ ವಾಂಟ್ ಟು ಇನ್ವಾಲ್ವ್ ಆಲ್ ಯು ದಿ ಎಂಟೈರ್ ಗವರ್ಮೆಂಟ್ ಮೆಷಿನ್ ಬಿಕಾಸ್ ಅದಕ್ಕೆ ಡಿ ಸಿ ಸಾಹೇಬರು ಮತ್ತು ಸಿ ಓ ಸಾಹೇಬ್ರ ಜೊತೆ ನಾನು ಇದರ ಬಗ್ಗೆ ಮಾತಾಡಿ ಅವರಲ್ಲಿರುವ ಡಿಪಾರ್ಟ್ಮೆಂಟ್ಸ್ ನ ನಮ್ಮ ಡಿಪಾರ್ಟ್ಮೆಂಟ್ ಜೊತೆ ಹೇಗೆ ಇಂಟಿಗ್ರೇಟ್ ಮಾಡ್ಬೋದು ಅನ್ನೋದನ್ನೇ ದಟ್ ಇಸ್ ವಾಟ್ ಐ ಹೋಗನ್ ಡಿಪಾರ್ಟ್ಮೆಂಟ್ಗಳಿಂದ ಹೆಚ್ಚು ಬೇಕಾಗುತ್ತೆ ಸರ್ ಅದು Let me let me also tell you that day do but we are going to streamline The issue is there is always communication there but it is in silos. Now our job is to create a bridge between all of them. So that is what we have planned. We can ensure that the people benefit, and the women and children benefit. That is going to be our aim. And you will get a clarity when we come out with a plan. I hope to have a Adike na DC sahibu, CEO sahibu, ್ ಫೀಡ್ಬ್ಯಾಕ್ ಫ್ರಾಮ್ ಮೈ ಆಫೀಸರ್ ಸ್ವಲ್ಪ ಚೇಂಜಸ್ ಯಾಕಂದ್ರೆ ಜಾಗ ತಕ್ಕಂಗೆ ಚೇಂಜಸ್ ಮಾಡಬೇಕಾಗುತ್ತೆ ಅದಕ್ಕೆ ಸಾಹೇಬ್ರ ಮಾತಾಡಿ ಐ ವಿಲ್ ಫಾಲೋ ಬ್ಯಾಕ್ ಅಲಾಂಗ್ ವಿತ್ ಡಿ ಸಿಗಳ ಮಟ್ಟದಲ್ಲಿ ತುಂಬ ಹಿಂದೆ ನಡೀತಾ ಇದ್ದರು ಬಟ್ ಆ ಶಾಲೆಗಳ ಮಟ್ಟದಲ್ಲಿ ಅವ್ರದ್ದು ಮೇನ್ ಅದು ಕರ್ತವ್ಯ ಅದನ್ನ ಸ್ಟಾಪ್ ಮಾಡೋದು ಬಟ್ ದೇ ಡಿಪೆಂಡ್ ಅಪಾನ್ ಪೊಲೀಸ್ ಅವಾಗ ಏನಾಗುತ್ತೆ ಒಂದು ಒಂದು ಸಂಘರ್ಷ ಉಂಟಾಗುತ್ತೆ ಸಿ ಎಟ್ ದಿ ಎಂಡ್ ಆಫ್ ದ ಡೇ ವಿ ಆರ್ ನಾಟ್ ಹಿಯರ್ ಟು ಪಾಯಿಂಟ್ ಫಿಂಗರ್ಸ್ ಲೆಟ್ ಇಸ್ ಆಲ್ ವರ್ಕ್ ಟುಗೆದರ್ ಮಕ್ಕಳು ಹಾಳಾಗಬೇಕು ದ ಹೋಲ್ ಏಮ್ ಇಸ್ ದಟ್ ಆ್ಯಂಡ್ ಇಫ್ ದೇ ವಾಂಟ್ ಹೆಲ್ಪ್ ಫ್ರಮ್ ಅಸ್ ವಿ ವಿಲ್ ಡೂ ಇಟ್ ಬಟ್ ವಿ ಆರ್ ಗೋಯಿಂಗ್ ಇಟ್ ಇಸ್ ಗೋಯಿಂಗ್ ಟು ಎ ಜಾಯಿಂಟ್ ಎಫರ್ಟ್ ಅವ್ರನ್ನೂ ಕೂಡ ನಾವು ಜೊತೆಗೆ ತೊಗೊಂಡು ದ್ಯಾಟ್ ಈಸ್ ಒನ್ ಮೋರ್ ಆಸ್ಪೆಕ್ಟ್ ದಟ್ ವಿ ಆರ್ ಗೋಯಿಂಗ್ ಟು ಲುಕ್ ಎಟ್ ಹೌ ಕಿಡ್ಸ್ ಮಕ್ಕಳಿಗೆ ಎಸ್ಪೆಷಲಿ ವಿತ್ ದಿ ಅಡ್ವೆಂಟ್ ಆಫ್ ಸೋಷಿಯಲ್ ಮೀಡಿಯಾ everything has become extremely accessible. so accessibility in a monitor it is important to take the parents and the school or college, uh, uh, you know, management also on board. so these are some things and point well taken. Uh, this is another point that uh, i will note it down and i will keep it uh, in my mind. now next coming, when we come up with a solution. सो आर प्लान इज टू हैव सोल्यूशन ओरियंटेड यूनो पोलिसंग ऐने प्रॉब्लम बंद अद्क सोल्यूशन हूँ वॉट ಅದಕ್ಕೆ ಲಾಸ್ಟ್ ಇರ್ ಒಂದು ಇಡೀ ಕೋಲಾರ ಮತ್ತು ಸ್ಟೇಟ್ ಲೆವೆಲಲ್ಲಿ ಇಶ್ಯೂ ಆಗಿತ್ತು ಮೈನಲ್ ಹುಡುಗರೇ ಒಂದು ಟೀಮ್ ಬಟ್ ಅಂದ್ರೆ ಒಬ್ಬ ಹೊರಗು ಮಾಡ್ತಾರೆ ಅದು ಅದು ಹೆಂಗೆ ಅಂದರೆ ಅವನ್ನ ಮೆಂಟಲಿ ನಾನೇನೋ ರೋಡಿ ರೌಡಿ ಆಗಿಬಿಡಬೇಕು ಆ ಥರ ಒಂದು ಪ್ರವ ಆಗಿರ್ಬೇಕು ಸೊ ಅವರು ಹೊರಗಡೆ ಬಂದಂಗೆ ಬರ್ದಂಗೆ ಮ್ಯಾನೇಜ್ ಮಾಡಬೇಕು ಸೊ ಅದೆಲ್ಲ ಒಂದು ಸ್ವಲ್ಪ ಗಾಂಜಾ ಸ್ವಲ್ಪ ಜಾಸ್ತಿ ಅದರಿಂದನೇ ಮೇಜರ್ ಆಗಿ ಪ್ರಾಬ್ಲಮ್ ಆಗ್ತಾ ಇದೆ ಗಾಟನ್ ಟು ನೋ ದ್ರಗ್ಸ್ ಇಸ್ ಯು ಟಿ ಮ್ಯಾನೇಜ್ ಅಲಾಂಗ್ ವಿತ್ ರೋಡ್ ಆಕ್ಸಿಡೆಂಟ್ಸ್ ನಾವ್ ಜಸ್ಟ್ ವಿವ್ಯೂ ಇನ್ ಅದರಲ್ಲಿ ರೋಡ್ ಆಕ್ಸಿಡೆಂಟ್ಸ್ ಇಫ್ ಯು ಸಿನ್ ದಟ್ ಬಿಕಾಸ್ ದಿ ಹ್ಯಾವ್ ಹೈವೇಸ್ ಸೊ ಆಟೋಮ್ಯಾಟಿಕಲಿ ದೇ ಆರ್ ಮೋರ್ ಆಕ್ಸಿಡೆಂಟ್ಸ್ ಅದ್ರ ಬಗ್ಗೆ ಡ್ರಗ್ಸ್ ಬಗ್ಗೆ ಆ್ಯಂಡ್ ಮೈನರ್ ಜ್ಯುಮಿನೈನ್ಸ್ ಅವರು ದ ಚಿಲ್ಡ್ರನ್ ಇನ್ ಕಾನ್ಫ್ಲಿಕ್ಟ್ ವಿತ್ ಲಾ Uh, being involved in uh, uh, you know all these uh, nefarious activities we've had a discussion uh, since it's my first day uh, i don't want to make over promise and not deliver rather i don't promise and over deliver so i will try my best and i'll always keep you updated and i would also email and request it. you are going to be a source of Strength for the district, the media, because we are always dependent on you for all the awareness that is needed, for all the right information dissemination. Because, as all of you know, fake news has become something which is uh, being tackled at the national level and now at the state level. So, it is something that I want your cooperation in. Any doubt, you can always ring us. We are all there we will clarify it and only then i kindly request you to run the story. it may be 10 minutes late. Not, not anything beyond that. we will try to respond now. I, so, uh, there are uh, you know, calls coming. of course, i can't pick up the call if i'm in a meeting. but i will call you. or you can leave me a text. i will reply. so this is something that i want to just tell my media friends. General General. ಜಿಲ್ಲೆ ಜನರಿಗೆ ನಿಮ್ಮ ವಿಶ್ವಾಸದಿಂದಲೇ ನಮ್ಮ ಕೆಲಸ ಉತ್ತಮ ಆಗೋದು ನೀವು ನಮ್ಮ ಮೇಲೆ ಭರವಸೆ ಮತ್ತು ವಿಶ್ವಾಸವನ್ನು ಇಡೀ ಏನೇ ಇದ್ರೂ ನಮ್ಮನ್ನು ಅಪ್ರೋಚ್ ಮಾಡಿ ವಿ ಆರ್ ಆಲ್ವೇಸ್ ವಿ ವಿಲ್ ಕರ್ನಾಟಕ ಪೊಲೀಸ್ ಕೋಲಾರ್ ಪೊಲೀಸ್ ಈಸ್ ಆಲ್ವೇಸ್ ಆ್ಯಟ್ ಯುವರ್ ಸರ್ವಿಸ್ ನಿಮಗೋಸ್ತರನೇ ನಾವು ಇರೋದು ಖಂಡಿತವಾಗಲೂ ಆದಷ್ಟು ವಿ ವಿಲ್ ಮೇಕ್ ಶೋರ್ ದ್ಯಾಟ್ ವಿ ಆರ್ ಎಫಿಷಿಯಂಟ್ ಆ್ಯಂಡ್ ನಿಮ್ಮ ಏನೇ ತೊಂದರೆಗಳಿಗೆ ಒಂದು ಸೊಲ್ಯೂಷನನ್ನು ಕೊಡೋದಕ್ಕೆ ನಾವು ಖಂಡಿತ ಪ್ರಯತ್ನ ಮಾಡ್ತಿಲ್ಯರ್ಟ್ಲಿ ನೋಟೆಡ್ ಅದ್ರ ಬಗ್ಗೆ ಟ್ರೈ ಟು ಆಕ್ಟ್ ಇಮಿಡಿಯೇಟ್ಲಿ ಭೌಗೋಳಿಕವಾಗಿ ಕೋಲಾರ ಎರಡು ರಾಜ್ಯಗಳ ಗಡಿ ಜಿಲ್ಲೆ ಸರ್ ಮತ್ತೆ ಒಂದು ಕಡೆ ಬೆಂಗಳೂರು ಸಿಟಿ ಇದೆ ಅಪರಾಧ ಪ್ರಕರಣಗಳಿಗೆ ಮತ್ತು ಇಲ್ಲಿಗಲ್ ಕಾನ್ ಇದು ಆಕ್ಟಿವಿಟೀಸ್ಗಳಿಗೆ ಏಳ್ ಮಾಡಿಸಿದಂಥ ಜಾಗ ಇದನ್ನ ಯಾವ ರೀತಿ ಇದೆ ಸರ್ ಕೋಲಾರ ರಾಯಚೂರಲ್ಲೂ ಎರಡು ರಾಜ್ಯಗಳು ಬರ್ತಾ ಇತ್ತು ಒಂದು ತೆಲಂಗಾಣ ಒಂದು ಆಂಧ್ರ ಬರ್ತಾ ಅಲ್ಲೂ ಕೂಡ ಕಲಬುರಗಿ ಹತ್ರ ಇತ್ತು ಅಲ್ಲೂ ಸಿಮಿಲರ್ ಆಫ್ಕೋರ್ಸ್ ಬ್ಯಾಂಗ್ಲೋರ್ ಇಸ್ ಮಚ್ ಮಚ್ ಬಿಗರ್ ಅಗೇನ್ ಐ ಐ ಕ್ಯಾನ್ ಸೇ ವೆರಿ ಸಿಮಿಲರ್ ಅಣ್ಣ ತಮ್ಮಂದ್ರು ಅಂದ್ರೆ ತಪ್ಪಾಗೋದಿಲ್ಲ ರಾಯಚೂರು ಮತ್ತು ಕೋಲಾರ ಯಾರು ದೊಡ್ಡಣ್ಣ ಯಾರು ಸಣ್ಣಣ್ಣ ಅಂತ ನಾನು ಹೇಳೋದು ಅಣ್ಣ ಜನ ಹೇಳಬೇಕು ನೀವು ಕೇಳಬೇಕು ಸೊ ಸೊ ದ ಇಟ್ ಈಸ್ ಸಮ್ ಇಟ್ಸ್ ಅ ಚಾಲೆಂಜ್ ಡೆಫಿನೆಟ್ಲಿ ಬಟ್ ಇಟ್ ಈಸ್ ಸಮ್ಥಿಂಗ್ ದಟ್ ಐ ಆಮ್ ಹೋಪ್ಫುಲ್ ಟು ಯು ನೋ ಸಕ್ಸಸ್ಫುಲ್ಲಿ ವರ್ಕ್ ವಿತ್ ಮೈ ಬಾಯ್ಸ್ ಆ್ಯಂಡ್ ಗರ್ಲ್ಸ್ ನಮ್ಮ ಕೇಪಬಲ್ ಆಫೀಸರ್ಸ್ ಆ್ಯಂಡ್ ಸ್ಟಾಫ್ ಜೊತೆ I think we can uh, manage it and uh, uh, I had excellent coordination with uh, my fellow officers in uh, Telangana and Andhra. And batchmates So everything was, Garnool I had my batchmate, in Bedwal uh, I had my junior, Pet, I had my junior So and in I had my junior. So everything was just one phone call away. ಸೊ ಲಾಟ್ ಆಫ್ ದ ಟೈಮ್ಸ್ ವೆನ್ ಆರೋಪಿ ಇಲ್ಲಿ ತಪ್ಪಿಸ್ಕೊಂಡು ಅಲ್ಲೂ ಹೋಗ್ತಾ ಇದ್ದರೆ ನಾವು ಇಲ್ಲಿ ಅವನಿಗೆ ಫೋನ್ ಮಾಡಿದರೆ ಅವನಷ್ಟೊತ್ತಿಗೆ ಅಲ್ಲಿ ಕ್ಲೀನ್ ರೆಡಿ ಮಾಡಿಬಿಟ್ರು ಅವನು ಸೊ ವಿ ಆರ್ ಹೋಪ್ಫುಲ್ ಆಫ್ ಡೂವಿಂಗ್ ದ ಸೇಮ್ ಇಯರ್ ಇಲ್ಲೂ ಕೂಡ ವಿರ್ ಗೋಯಿಂಗ್ ಟು ಹ್ಯಾವ್ ಬಾರ್ಡರ್ ಇಂಟರ್ ಸ್ಟೇಟ್ ಬಾರ್ಡರ್ ಮೀಟಿಂಗ್ ವೆರಿ ಸೂನ್ ಐ ಗೋನ್ ಟು ರಿಕ್ವೆಸ್ಟ್ ದಿ ರೆಸ್ಪೆಕ್ಟಿವ್ ಎಸ್ ಪೀಸ್ ಆ್ಯಂಡ್ ಐ ಗೋಂಟ್ ಟು ಕಾಲ್ ಆರ್ ಆನರಬಲ್ ಐಜಿ ಆಲ್ಸೋನ್ ಟರ್ ಮೀಟಿಂಗ್ So then, all of you will also be invited for mm -hmm. the meeting. So that is, uh, many coordination uh, established. Marketing. We will try to take it forward.